ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಾನು ನಿಮಗೆ ಲಕ್ಷ್ಮಿಗೆ ಯಾವ ರೀತಿ ಈಸಿಯಾಗಿ ಈ ಟ್ರಿಕ್ಸ್ನ ಬಳಸ್ಕೊಂಡು ಸೀರೆನ ಉಡಿಸ್ಬೋದು ಅನ್ನೋದನ್ನು ನಾನು ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೆಲವೊಂದು ಹೆಣ್ಮಕ್ಳಿಗೆ ಸೀರೆ ಉಡ್ಸೋದಕ್ಕೆ ಆಸೆ, ಬಟ್ ಸೀರೆ ಉಡ್ಸೋದಕ್ಕೆ ಬರೋದಿಲ್ಲ. ಮತ್ತು ಕೆಲವರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ವರ್ಕಿಂಗ್ ವುಮನ್ನು ಮತ್ತು ಬಿಸ್ನೆಸ್ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ತುಂಬ ಟೈಮ್ ತೊಗೊಳುತ್ತೆ ಸೀರೆ ಉಡ್ಸೋದು, ಹೇಗಪ್ಪ ಸೀರೆ ಉಡ್ಸೋದು ಅಂತ ತುಂಬ ಯೋಚನೆ ಮಾಡ್ತಿರ್ತಾರೆ. ಅಂಥವ್ರಿಗೆ ನೋಡಿ ಇದು ಭಾಳ ಈಸಿ. ಸ್ವಲ್ಪ ಸ್ಟಿಚಿಂಗ್ ನಿಮ್ಗೆ ಗೊತ್ತಿದ್ದರೆ ಇನ್ನೂ ಈಸಿ, ಇಲ್ಲ ಗೊತ್ತಿಲ್ಲ ಅಂದರೆ ನೀವು ಯಾರ ಹತ್ರಾದ್ರೂ ಟೈಲರ್ ಹತ್ರ ಹೋಗಿ ಒಂದು ಲಂಗ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಭಾಳ ಈಸಿಯಾಗಿ ನೀವು ಅದನ್ನು ಇಟ್ಬಿಟ್ಟು ಲಕ್ಷ್ಮೀ ಪೂಜೆನ ಭಾಳ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಬ್ಲೌಸ್ ಪೀಸು ಮತ್ತು ಈ ಥರದ್ದೊಂದು ಬಾರ್ಡ್ರು ಇದ್ದರೆ ನೀವು ಈಸಿಯಾಗಿ ಈ ಥರ ಲಂಗ ಥರ ಮಾಡಿಕೊಂಡು ದೇವರಿಗೆ ಸೀರೆ ಥರ ಮಾಡಿ ಹಾಕ್ಬೋದು. ಸೊ ಈ ಥರ ಬಾರ್ಡ್ರು ನೀವು ಕೆಲವು ಟೈಮಲ್ಲಿ ನಿಮಗೆ ಸಿಗದೇ ಇರ್ಬೋದು. ಇದು ಟೈಲರ್ ಅಂಗಡಿಗಳಲ್ಲಿ ಹೋದರೆ ನಿಮಗೆ ಸಿಗುತ್ತೆ, ಸ್ವಲ್ಪ ಕಾಸು ಕೊಟ್ಟರೆ ಸಿಗುತ್ತೆ, ಅಥವಾ ರೆಡಿಮೇಡು ಕೂಡ ನಿಮ್ಗೆ ಸಿಗ್ಬೋದು. ಅಥವಾ ನೀವೇ ಟೈಲರ್ ಆಗಿದ್ದರೆ ಬ್ಲೌಸೆಲ್ಲ ಹೊಲಿದಾಗ ಅದರಲ್ಲಿ ಮಿಗುತ್ತೆ. ಸೊ ಅದರಲ್ಲಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಕೆಲವು ಟೈಮಲ್ಲಿ ನನಗೂ ಫ್ರೀ ಇರಲ್ಲ, ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡು ದೇವ್ರಿಗೆ ಈಸಿಯಾಗಿ ನಾನು ಸೀರೆನ ಉಡ್ಸ್ಕೊಳ್ತೀನಿ. ನಾವೇನು ಹೊಸ್ದಾಗಿ ಸೀರೆ ತೊಗೊಂಡಿದ್ದೀವಲ್ಲ, ಆ ಸೀರೆನ ನಾನು ಹಾಗೇ ನೇರವಾಗಿ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ತೀನಿ. ಸೊ ಕೆಲವು ಹೆಣ್ಮಕ್ಳಿಗೆ ಇದು ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಈ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ನೀವು ಕಟ್ ಮಾಡಿಕೊಂಡು ಕೆಳಗಡೆ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಇದೊಂದು ಪುಟ್ಟದೊಂದು ಲಂಗ ರೆಡಿ ಮಾಡಿದ್ದೀನಿ ನಾನು. ಸುಮ್ಮನೆ ಬರೀ ಚೊಂಬಿಗೆ ಉಡ್ಸೋದು ಇದೊಂದು. ನಾನು ಅದೇ ಥರ ಒಂದು 3 ಲಂಗ ಟೈಪ್ ಮಾಡ್ಕೊಂಡಿದ್ದೀನಿ. ವರ್ಷ ವರ್ಷ ಒಂದೊಂದು ಲಂಗನ ನಾನು ಇಟ್ಬಿಟ್ಟು ಪೂಜೆ ಮಾಡಿರೋದು ಇದು. ಸೊ ನಾವು ಟೈಲರ್ ಆಗಿರೋದ್ರಿಂದ ಎಷ್ಟೊಂದು ಬಟ್ಟೆ ನಮಗೆ ಮಿಗುತ್ತೆ. ಆ ಟೈಮಲ್ಲಿ ನಾನು ಇದನ್ನು ಎತ್ಕೊಂಡು ಹೊಲ್ದಿಟ್ಟಿದ್ದೀನಿ. ನೋಡಿ, ಇದು ಒಂದು ಲಂಗ. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ಭಾಳ ಈಸಿಯಾಗಿ ಇದನ್ನು ರೆಡಿ ಮಾಡ್ಕೋಬೋದು. ನಿಮ್ಗೆ ಗೊತ್ತಿಲ್ಲ ಅಂದರೆ ಬೇಕಾದ್ರೆ ಟೈಲರ್ ಕೊಟ್ಟರೆ ಅವ್ರು ಆರಾಮಾಗಿ ಬಾರ್ಡ್ರ್ ಅಟ್ಯಾಚ್ ಮಾಡಿಬಿಟ್ಟು ನಿಮಗೆ ಫ್ರಿಲ್ ಜೋಡಿಸಿ ಕೊಡ್ತಾರೆ, ಅಥವಾ ನೀವೇ ಕೈಯಲ್ಲಿ ಕೂಡ ಹೊಲ್ಕೋಬೋದು. ಸೊ ನೋಡಿ, ಇದು ಒಂದು ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು 2 ವರ್ಷದ ಹಿಂದೆ ನಾನು ಇದನ್ನೇ ಇಟ್ಬಿಟ್ಟು ನಾನು ಪೂಜೆ ಮಾಡಿದ್ದೆ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಆ ವಿಡಿಯೋ ಕೂಡ ನಿಮಗೆ ಇಲ್ಲಿ ತೋರಿಸ್ತೀನಿ ನಾನು, ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು. ನೋಡಿ, ಈ ಥರ ಕೆಳಗಡೆ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೊಳ್ಳೋದಷ್ಟೇ. ಸೆರಗ್ ಥರ ನೋಡಿ, ಇದೊಂದು ಬಾರ್ಡ್ರನ್ನ ನಾನು ಹಿಂದೆಗಡೆ ಲೈನಿಂಗ್ ಕೊಟ್ಬಿಟ್ಟು ಹೊಲ್ದಿಟ್ಕೊಂಡಿದ್ದೀನಿ. ಸೊ ನಿಮ್ಗೆ 5 ನಿಮಿಷದಲ್ಲಿ ಇದು ನೀವು ಇಟ್ಕೊಂಡು ಆರಾಮಾಗಿ ನೀವು ಮಾಡ್ಬೋದು. ನೋಡಿ, ನಾನು ಈ ಥರ ಒಂದು ಪಾತ್ರೆಗೆ ಅಕ್ಕಿ ತುಂಬಿಸಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಥರ ಚೊಂಬನ್ನ ಇಟ್ಬಿಟ್ಟು ನಿಮ್ಮ ಅಳತೆ ಯಾವ್ದು ಅಳತೆ ಬೇಕೋ ಆ ಅಳತೆಗೆ ನೀವು ಲಂಗನ ಹೊಲ್ಕೋಬೋದು. ಸುಮ್ಮನೆ ಏನಿಲ್ಲ, ಈ ಥರ ಇಟ್ಬಿಟ್ಟು ಒಂದು ದಾರ ಕಟ್ಬಿಟ್ರೆ ಮುಗೀತು. ನೋಡಿ, ಈ ಥರ.
ಬನ್ನಿ ಇವಾಗ ಅದನ್ನು ಯಾವ ರೀತಿ ಇಟ್ಬಿಟ್ಟು ನಾನು ರೆಡಿ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಈ ಟೈಲರ್ ಅಂಗಡಿಗಳಲ್ಲಿ, ಬುಟಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ನಿಮ್ಗೆ ಈ ಥರ ಬಾರ್ಡ್ರು. ಅವರು ಬ್ಯಾಕ್ ಸೈಡ್ ಬಾರ್ಡ್ರು ಕೊಡೋದಿಲ್ಲ ಬ್ಲೌಸ್ಗೆ, ಸೊ ಇಷ್ಟೊಂದೆಲ್ಲ ಬಿಸಾಕ್ತಾರೆ ಅಥವಾ ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ತಾರೆ. ಸೊ ನೀವು ಅಲ್ಲಿ ಹೋದರೆ ಫ್ರೀಯಾಗೂ ಸಿಗುತ್ತೆ ನಿಮಗೆ. ಸೊ ಈ ರೀತಿ ನೋಡಿ, ಈ ಪಾತ್ರೆಯಲ್ಲಿ ಈ ಥರ ಅಕ್ಕಿ ಇಟ್ಬಿಟ್ಟು ನೋಡಿ, ಚೊಂಬಿಗೆ ನಾನು ಈ ಥರ ಕೋಲನ್ನು ಕಟ್ಕೊಂಡಿದ್ದೀನಿ. ನಾನು ಒಂದು ಪೈಪ್ ಕಟ್ಕೊಂಡಿದ್ದೀನಿ. ನಿಮಗೆ ಕೋಲಿದ್ರೆ ಕೋಲು ಕೂಡ ಕಟ್ಕೋಬೋದು. ಈ ಥರ ಹಿಂದಕ್ಕೆ ನೀವು ಒಂದು ಥ್ರೆಡ್ ತೊಗೊಂಡು ಕಟ್ಕೊಂಡ್ರೆ ನಿಮಗೆ ಹೂವು ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಅಷ್ಟೇ, 5 ನಿಮಿಷದ ಕೆಲಸ ನಿಮಗೆ, ತುಂಬ ಹೊತ್ತು ಬೇಕಾಗಲ್ಲ ಡೆಕೋರೇಷನ್ ಮಾಡೋದಕ್ಕೆ. ನೀವೊಂದು ದಾರದಲ್ಲಿ ಹಿಂದೆಗಡೆ ಚೊಂಬಿಗೆ ಕುತ್ತಿಗೆಗೆ ಕಟ್ಕೋಬೋದು. ನಾನು ಸುಮ್ಮನೆ ಏನೂ ಕಟ್ಟಿಲ್ಲ, ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ನೆರಿಗೆನೆಲ್ಲ ಕ್ಲೀನಾಗಿ ನೀವು ಸೆಟ್ ಮಾಡ್ಕೋಬೋದು. ನಾನು ಐರನ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ವಿ ಶೇಪಲ್ಲಿ ಈ ಥರ ಇಟ್ಬಿಟ್ಟು ಒಂದು ಪಿನ್ನೋ ದಾರನೋ ಏನಾದರೂ ಕಟ್ಕೊಂಡ್ರೆ ಅಲ್ಲಿಗೆ ನೀವು ದೇವರಿಗೆ ಸೀರೆ ಉಡಿಸಿದ್ದು ಆಯಿತು. ನೀವು ಯಾವ ಥರ ಬೇಕಾದ್ರೂ ಜ್ಯುವೆಲ್ರಿ ಮೇಲ್ಗಡೆ ತೆಂಗಿನಕಾಯಿ ಇಟ್ಬಿಟ್ಟು ಜ್ಯುವೆಲ್ರಿ ಏನು ಬೇಕೋ ಹಾಕ್ಕೋಬೋದು. ಇಷ್ಟೇ ನೋಡಿ, ಬರೀ 5 ನಿಮಿಷದ ಕೆಲಸ. ಒಂದು ಈ ಥರದ್ದೊಂದು ಲಂಗ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ನೀವು ಲಕ್ಷ್ಮೀ ಪೂಜೆನ ಭಾಳ ಚೆನ್ನಾಗಿ ಮಾಡ್ಕೋಬೋದು. ನಾನು ಯಾವ 2 ವರ್ಷದ ಹಿಂದೆ ಮಾಡಿದ್ದು ಆ ವಿಡಿಯೋ ನಿಮಗೂ ಕೂಡ ಇಲ್ಲ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೀವೇ ನೋಡ್ತಾ ಇರ್ಬೋದಲ್ಲ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.